ಪ್ರಯೋಜನಕ್ಕೆ ಬಂದಿಲ್ವಾ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್? ಭರವಸೆ ನೀಡಿದ ಏಳು ಲಕ್ಷ ಕೋಟಿ ರೂಪಾಯಿ ಬಂದೇ ಇಲ್ವಾ? ಹಾಗಾದ್ರೆ ಲಕ್ಷ ಲಕ್ಷ ಉದ್ಯೋಗ ಸೃಷ್ಟಿ ಬರೀ ಬಾಯಿ ಮಾತಿಗಷ್ಟೇ ಸೀಮಿತವಾಯ್ತಾ? ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಸ್ ಮೀಟ್ ಜಗತ್ತಿನ ದೈತ್ಯ ಕಂಪನಿಗಳಿಂದ ಹೂಡಿಕೆ ಒಪ್ಪಂದವನ್ನ ಮಾಡಿಕೊಳ್ಳಲಾಗಿತ್ತು. ಎರಡು ಸಾವಿರದ ಇಪ್ಪತ್ತೈದು ಮುಗಿಯುವ ಹಂತಕ್ಕೆ ಬಂದರೂ ಕೂಡ ಈ ಒಪ್ಪಂದ ಅನುಷ್ಠಾನಕ್ಕೆ ಬಂದಿಲ್ಲ. ಲಕ್ಷಾಂತರ ಉದ್ಯೋಗ ಸೃಷ್ಟಿಸುವ ಕನಸನ್ನ ರಾಜ್ಯ ಸರ್ಕಾರ ಕಂಡಿತ್ತು. ಸಮಾವೇಶಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿತ್ತು ಸರ್ಕಾರ. ಸರ್ಕಾರದ ಇಲಾಖೆಗಳ ಸಮನ್ವಯತೆ ಕೊರತೆಯಿಂದ ಕೋಟಿ ಕೋಟಿ ನಷ್ಟ ಉಂಟಾಗಿರೋದು. ಸಾಕಷ್ಟು ಉದ್ಯೋಗವನ್ನ ಸೃಷ್ಟಿ ಮಾಡಬಹುದು ಅಂತ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಅನ್ನ ಮಾಡಲಾಗಿತ್ತು. ಕೋಟಿ ಕೋಟಿ ಖರ್ಚು ಮಾಡಿ ಹೂಡಿಕೆದಾರರನ್ನ ಕರೆಸಲಾಗಿತ್ತು. ಆದ್ರೆ ಅದ್ಯಾವುದು ಕೂಡ ಇನ್ನೂ ಅನುಷ್ಠಾನಕ್ಕೆ ಬಂದಿಲ್ಲ, ಉದ್ಯೋಗ ಸೃಷ್ಟಿಯಾಗಿಲ್ಲ. ಇದರಿಂದ ಸರ್ಕಾರಕ್ಕೆ ಕೋಟಿ ಕೋಟಿ ನಷ್ಟ ಉಂಟಾಗಿರೋದು. ಎರಡು ಲಕ್ಷದ ತೊಂಬತ್ತೊಂದು ಸಾವಿರದ ಆರುನೂರ ತೊಂಬತ್ತೇಳು ಜನರಿಗೆ ಉದ್ಯೋಗವನ್ನ ನೀಡುವ ಭರವಸೆ ನೀಡಲಾಗಿತ್ತು. ಇಲ್ಲಿವರೆಗೆ ಅನುಷ್ಠಾನಕ್ಕೆ ಬಂದಿದ್ದು ಕೇವಲ ನಾಲ್ಕು ಕಂಪನಿಗಳು ಮಾತ್ರ. ನಾಲ್ಕು ಕಂಪನಿಗಳಿಂದ ಮೂರು ಸಾವಿರದ ನಾನೂರ ಮೂವತ್ತೆಂಟು ಕೋಟಿ ಹೂಡಿಕೆ ಮಾಡಲಾಗಿದೆ. ಕೇವಲ ಏಳು ಸಾವಿರದ ಇನ್ನೂರ ಐವತ್ತು ಮಂದಿಗೆ ಮಾತ್ರ ಉದ್ಯೋಗ ನೀಡಲಾಗಿದೆ. ಮಾಲಿನ್ಯ ನಿಯಂತ್ರಣ ಮಂಡಳಿ, ಅಗ್ನಿಶಾಮಕ ದಳ, ಜಲಮಂಡಳಿ ಅನುಮತಿ ವಿಳಂಬದ ಹಿನ್ನೆಲೆ ಅನುಷ್ಠಾನಕ್ಕೆ ಬರೋದಕ್ಕೆ ಆಗ್ತಾ ಇಲ್ಲ. ಸರ್ಕಾರದಿಂದ ಸಿಂಗಲ್ ವಿಂಡೋ ವ್ಯವಸ್ಥೆ ಜಾರಿಗೆ ತಂದ್ರೂ ಕೂಡ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ನಡೆದಿದ್ದಂತಹ ಗ್ಲೋಬಲ್ ಇನ್ವೆಸ್ಟ್ ಕರ್ನಾಟಕ ಮೀಟ್ ತೊಂಬತ್ತೆಂಟು ಹೂಡಿಕೆದಾರರ ಜೊತೆ ಇಪ್ಪತ್ತೊಂಬತ್ತು ದೊಡ್ಡ ಕಂಪನಿಗಳಿಂದಲೂ ಕೂಡ ಒಪ್ಪಂದ ಮಾಡಿಕೊಳ್ಳಲಾಗಿತ್ತು. ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೂಡಿಕೆಗೆ ಒಪ್ಪಂದ ಮಾಡಿಕೊಂಡು ಇಪ್ಪತ್ತೊಂಬತ್ತು ಹೂಡಿಕೆ ಕಂಪನಿಗಳಿಂದ ಐವತ್ತೆರಡು ಸಾವಿರ ಕೋಟಿ ಹೂಡಿಕೆಗೆ ಒಪ್ಪಂದ ಮಾಡಿಕೊಳ್ಳಲಾಗಿತ್ತು. ಇದರಲ್ಲಿ ಕೇವಲ ಎಂಟು ಕಂಪನಿಗಳಿಂದ ಮಾತ್ರ ಹೂಡಿಕೆ ಆಗಿದೆ. ಉಳಿದ ಹೂಡಿಕೆದಾರರಿಗೆ ಇನ್ನೂ ಕೂಡ ಒಪ್ಪಿಗೆ ಸಿಕ್ಕಿಲ್ಲ. ಇದರಿಂದ ಉದ್ಯೋಗ ಸೃಷ್ಟಿ ಕೂಡ ಆಗ್ತಾ ಇಲ್ಲ. ಎರಡು ಲಕ್ಷದ ತೊಂಬತ್ತೊಂದು ಸಾವಿರದ ಆರುನೂರ ತೊಂಬತ್ತೇಳು ಮಂದಿಗೆ ಉದ್ಯೋಗ ನೀಡಬಹುದು ಅಂತ ಹೇಳಲಾಗಿತ್ತು. ಆದ್ರೆ ಸಿಕ್ಕಿರೋದು ಮಾತ್ರ ಕೇವಲ ಏಳು ಸಾವಿರದ ಇನ್ನೂರ ಐವತ್ತು ಮಂದಿಗೆ ಮಾತ್ರ. ಪಕ್ಕದ ರಾಜ್ಯಗಳತ್ತ ಹೂಡಿಕೆದಾರರ ಚಿತ್ತ. ತೆಲಂಗಾಣ, ತಮಿಳುನಾಡು, ಆಂಧ್ರ ಪ್ರದೇಶದಲ್ಲಿ ಹೂಡಿಕೆದಾರರಿಗೆ ಅನುಕೂಲ ಮಾಡಿಕೊಳ್ಳಲಾಗ್ತಾ ಇದೆ. ಒಂದೆರಡು ತಿಂಗಳಲ್ಲೇ ಸರ್ಕಾರದ ಎಲ್ಲ ಇಲಾಖೆಗಳಿಂದ ಅನುಮತಿ ಸಿಗ್ತಾ ಇದ್ದು, ಭೂಮಿ ಸೇರಿದಂತೆ ಉಳಿದೆಲ್ಲ ಸೌಲಭ್ಯವನ್ನ ಪಕ್ಕದ ರಾಜ್ಯಗಳು ನೀಡ್ತಾ ಇದೆ. ಹಾಗಾಗಿ ಪಕ್ಕದ ರಾಜ್ಯಗಳತ್ತ ಹೂಡಿಕೆದಾರರು ಹೋಗ್ತಾ ಇದ್ದಾರೆ. ಇದರಿಂದ ನಷ್ಟ ಆಗ್ತಾ ಇರುವಂತದ್ದು ಕರ್ನಾಟಕಕ್ಕೆ, ಉದ್ಯೋಗ ಉದ್ಯೋಗದ ಆಕಾಂಕ್ಷಿಗಳಿಗೆ.
ಕರ್ನಾಟಕದ ಕೆಲವೊಂದು ಇಲಾಖೆಗಳು ಅನುಮತಿಯನ್ನ ಕೊಡ್ತಾ ಇಲ್ಲ. ಇದರಿಂದ ಪಕ್ಕದ ರಾಜ್ಯಗಳತ್ತ ಹೂಡಿಕೆದಾರರು ಮುಖ ಮಾಡ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.